ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ಅಂಕನಹಳ್ಳಿ ಗ್ರಾಮ ಪಂಚಾಯತಿ ಅಂಕನಹಳ್ಳಿ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯದ ದರ್ಗಾ ಇದ್ದು, ಅದರ ಪಕ್ಕದ ಕಟ್ಟೆಯನ್ನು ಕೆಲವು ಕಿಡಿಗೇಡಿಗಳ ಕುಮ್ಮಕ್ಕಿನಿಂದ ಕಟ್ಟೆ ಮುಚ್ಚುವ ಕಾರ್ಯ ಮಾಡುತ್ತಿದ್ದು, ಇದು ಕಾನೂನುಬಾಹಿರವಾಗಿದೆ. ಇದು ಗ್ರಾಮದಲ್ಲಿ ಕೋಮು ಗಲಭೆ ಸೃಷ್ಟಿಸಲು ದಾರಿ ಮಾಡಿಕೊಟ್ಟಂತಾಗುತ್ತದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಮಧ್ಯ ಪ್ರವೇಶಿಸಿ ರೈತರು ಜನ ಜಾನುವಾರುಗಳಿಗೆ ಆಶ್ರಯವಾಗಿರುವ ಈ ಕಟ್ಟೆಯನ್ನು ಉಳಿಸಬೇಕು. ಇಲ್ಲದಿದ್ದರೆ ಮುಂದೆ ಆಗುವ ಅನಾಹುತಗಳಿಗೆ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ನೇರ ಹೊಣೆಗಾರರಾಗಿರುತ್ತಾರೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯ ಜಿಲ್ಲಾಧ್ಯಕ್ಷ ಬನ್ನೂರು ನಾರಾಯಣಗೌಡ ಎಚ್ಚರಿಸಿದ್ದಾರೆ. ಬನ್ನೂರು ಪಟ್ಟಣದ ಸರ್ಕಾರಿ ಅತಿಥಿಗೃಹದಲ್ಲಿ ಕರೆದಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ಯಾವುದೇ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳಿಗೆ ಕಟ್ಟೆಗಳನ್ನು ಮುಚ್ಚುವ ಅಧಿಕಾರವಿಲ್ಲ. ಇದು ಸುಪ್ರೀಂ ಕೋರ್ಟ್ ಆದೇಶ. ಇದನ್ನು ಮೀರಿ ಅನ್ಯಕೋಮಿನ ಸಮುದಾಯದ ವ್ಯಕ್ತಿಗಳು ಸರ್ವೆ ನಂಬರ್ ತೊಂಬತ್ತೇಳರಲ್ಲಿ ಇಪ್ಪತ್ತಾರು ಕುಂಟೆ ಕಟ್ಟೆ ಇರುವ ಜಾಗವನ್ನು ವಶಪಡಿಸಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಲು ಆರಂಭಿಸಿದ್ದು, ಇದಕ್ಕೆ ನಮ್ಮ ಪ್ರಬಲ ವಿರೋಧವಿದೆ. ಈಗಾಗಲೇ ಗ್ರಾಮದಲ್ಲಿ ಸಣ್ಣ ಪುಟ್ಟ ಜಗಳಗಳು ಆರಂಭಗೊಂಡಿದ್ದು, ಇದು ಭುಗಿಲೇಳದಂತೆ ಮಾಡುವುದು ತಾಲೂಕು ಹಾಗೂ ಜಿಲ್ಲಾಡಳಿತದ ಜವಾಬ್ದಾರಿ ಆಗಿದೆ. ಕೂಡಲೇ ಸರ್ಕಾರ ಮಧ್ಯೆ ಪ್ರವೇಶಿಸಬೇಕೆಂದು ಆಗ್ರಹಿಸಿದರು.
ಅಂಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ರೈತರ ಮತ್ತು ಅನ್ಯ ಕೋಮಿನ ಮಧ್ಯದಲ್ಲಿ ಕೋಮುಗಲಭೆ ಅಥವಾ ಅಶಾಂತಿ ಉಂಟಾಗುವ ಸಂದರ್ಭ ಇದ್ದು, ಇದನ್ನು ಸರ್ಕಾರ ಮತ್ತು ಅಧಿಕಾರಿಗಳು ತಡೆ ಹಿಡಿದು ಕಾನೂನಾತ್ಮಕವಾಗಿ ಸುವ್ಯವಸ್ಥೆ ಕಾಪಾಡಬೇಕು ಮತ್ತು ಕಾನೂನಾತ್ಮಕವಾಗಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಜೀವಂತವಾಗಿ ಉಳಿಸುವಂಥ ಪ್ರಯತ್ನ ಆಗಬೇಕು. ಇದರಿಂದ ರೈತರು ಮತ್ತು ಕೂಲಿ ಕಾರ್ಮಿಕರು ಜಾನುವಾರುಗಳಿಗೆ ಆ ಕಟ್ಟೆಯನ್ನು ಉಳಿಸಬೇಕು ಅನ್ನೋದು ಒಕ್ಕೊರಳ ವೇದಿಕೆಯ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತಾಯಿದ್ದೀವಿ. ಸ್ಥಳ ಬನ್ನೂರು ಹೋಬಳಿ ಅಂಕನಹಳ್ಳಿ ಗ್ರಾಮ ಪಂಚಾಯಿತಿ ಅಂಕನಹಳ್ಳಿ. ಅಲ್ಲಿರ್ತಕ್ಕಂಥ ದರ್ಗಾ ಏನಿದೆ, ಮುಸ್ಲಿಂ ಬಾಂಧವರ ದರ್ಗಾ ಇದೆ, ಅದರ ಪಕ್ಕದಲ್ಲೇ ರೈತರಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ ತೊಂಬತ್ತೇಳರಲ್ಲಿ ಇಪ್ಪತ್ತಾರು ಕುಂಟೆ ಕಟ್ಟೆ ಇದ್ದು, ಆ ಕಟ್ಟೆ ಜೀವಂತವಾಗಿ ಉಳಿಬೇಕು ಅನ್ನೋದು ನಮ್ಮ ರೈತ ಬಾಂಧವರ ಒಕ್ಕೊರಳ ವೇದಿಕೆಯ ಆಗ್ರಹ. ಕಾರಣ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರನೇ ಕಟ್ಟೆಗಳನ್ನ ಮುಚ್ಚುವಂಥದ್ದು ಯಾವುದೇ ಅಧಿಕಾರಿಗಾಗಲಿ, ರಾಜಕಾರಣಿಗಾಗಲಿ, ಸಾರ್ವಜನಿಕಾಗಲಿ ಹಕ್ಕಿರುವುದಿಲ್ಲ. ಕಟ್ಟೆಗಳನ್ನ ಉಳಿಸುವ ಮುಖಾಂತರ ಅಂತರ್ಜಲವನ್ನು ಹೆಚ್ಚಿಸಬೇಕು ಮತ್ತು ಕಟ್ಟೆಗಳಿಗೆ ನೀರು ತುಂಬಿಸಬೇಕು. ನೀರು ತುಂಬುವ ಮುಖಾಂತರ ಜನ ಜಾನುವಾರುಗಳು ಅಂತರ್ಜಲವನ್ನು ಹೆಚ್ಚಿಸಬೇಕು ಅಂತ ಕಾಯ್ದೆ ಇರೋದ್ರಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿಯ P D O, tahsildar, R E O ಮತ್ತು ಜಿಲ್ಲಾ ಆಡಳಿತ ಸರ್ಕಾರಗಳು ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಅಲ್ಲಿ ಕಟ್ಟೆಯನ್ನು ಮುಚ್ಚಿ ಕಾಂಪೌಂಡ್ಕರಣವನ್ನು ಮಾಡಿ ಅದರ ಸಂಪೂರ್ಣವಾಗಿ ರೈತರ ವಿರುದ್ಧ ಒಂದು ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅದನ್ನು ವಿರೋಧಿಸಿ ಮೊನ್ನೆ ಕೂಡ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಿದೆ. ಅದಕ್ಕೆ ತಹಶೀಲ್ದಾರ್ ಅವ್ರಿಗೆ ನಾವು ನಮ್ಮ ರೈತ ಬಾಂಧವರು ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಯ ಪ್ರಕಾರ ತಹಶೀಲ್ದಾರ್ ಅವರು ಕ್ರಮ ಕೈಗೊಳ್ಳಬೇಕು, ಸ್ಥಳ ಪರಿಶೀಲನೆ ಮಾಡಬೇಕು, ಜಿಲ್ಲಾಧಿಕಾರಿಗಳು ಖುದ್ದು ಭೇಟಿ ನೀಡಿ ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಮುಂದಿನ ಜನ ಜಾನುವಾರುಗಳಿಗೆ ಅಂಕನಹಳ್ಳಿ ಸರ್ವೆ ನಂಬರ್ ತೊಂಬತ್ತೇಳು ಇಪ್ಪತ್ತಾರು ಕುಂಟೆ ಏನಿದೆ ಆ ಒಂದು ಕಟ್ಟೆಯನ್ನು ಉಳಿಸಿ ಜೀವಂತವಾಗಿ ಸಾರ್ವಜನಿಕರಿಗೆ ಅದರ ಉಪಯೋಗವನ್ನು ಪಡೀಲಿಕ್ಕೆ, ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ.
ಗ್ರಾಮದ ರೈತ ಯುವ ಮುಖಂಡ ಕೆಬಿ ಶಂಕರ ಮಾತನಾಡಿ, ತುರಗನೂರು ಹಾಗೂ ದೇಶವಳ್ಳಿ ಗ್ರಾಮದ ರೈತರು ಈ ಕಟ್ಟೆಯಿಂದ ಬೆಳೆ ಬೆಳೆಯುತ್ತಿದ್ದು, ನಮಗೆ ಕೆರೆ ಕಟ್ಟೆಗಳೇ ಜೀವನಾಡಿಯಾಗಿವೆ. ಅದನ್ನು ರಕ್ಷಣೆ ಮಾಡಬೇಕಿರುವುದು ಸರ್ಕಾರ. ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಸರ್ಕಾರದ ಕುಮ್ಮಕ್ಕಿನಿಂದ ಕೆಲವು ಅನ್ಯ ವ್ಯಕ್ತಿಗಳು ಸರ್ಕಾರಿ ಕಟ್ಟೆಯನ್ನು ಮುಚ್ಚಿ ಕಾಂಪೌಂಡ್ ನಿರ್ಮಾಣ ಮಾಡುತ್ತಿದ್ದಾರೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಕಾಂಪೌಂಡ್ ನಿರ್ಮಾಣ ತೆರವುಗೊಳಿಸಿ ಕಟ್ಟೆ ಉಳಿಸಬೇಕು. ಇಲ್ಲದಿದ್ದರೆ ಮುಂದೆ ಆಗುವ ಅನಾಹುತಗಳಿಗೆ ಸರ್ಕಾರವೇ ನೇರ ಹೊಣೆಯಾಗಬೇಕಾಗುತ್ತದೆಂದು ಎಚ್ಚರಿಸಿದರು.
ನಮ್ಮ ನಾವು ರೈತರಾಗಿ ಅಕ್ಕಪಕ್ಕದ ಊರ ಊರಿನವರಾಗಿ ನಾವು ಇಲ್ಲಿ ಕೇಳ್ತಾ ಇರೋದು ಒಂದೇ, ನಾವು ಸರ್ಕಾರದವ್ರ ಹತ್ರ ಮತ್ತು ಅಧಿಕಾರಿಗಳವ್ರ ಹತ್ರ ನಾವು ಕೇಳ್ಕೊತಾ ಇರೋದು ಒಂದೇ, ರೈತರಿಗೆ ಕೆರೆ ಕಟ್ಟೆಗಳೇ ಜೀವನಾಡಿ. ಅದನ್ನು ರಕ್ಷಣೆ ಮಾಡಬೇಕಾಗಿದ್ದವರು ನಮ್ಮ ಸರ್ಕಾರದವರು. ಸರ್ಕಾರದವರ ಕುಮ್ಮತ್ತಿನಿಂದ ಕೆಲವು ಅನ್ಯ ವ್ಯಕ್ತಿಗಳು ಸರ್ಕಾರಿ ಕಟ್ಟೆಯನ್ನು ಮುಚ್ಚಿ ಕಾಂಪೌಂಡನ್ನು ಹಾಕಿ ಅಲ್ಲಿ ಓಡಾಡ್ತಕ್ಕಂಥ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಕ್ಕಪಕ್ಕದ ರೈತರು ಬೇಸಾಯ ಮಾಡೋಕ್ಕೆ ಟ್ರಾಕ್ಟ್ರ್ ಹೋಗಬೇಕು, ಎತ್ತಿನ ಗಾಡಿಗಳು ಹೋಗಬೇಕು, ಅವ್ಯಾವಕ್ಕೂ ಕೂಡ ಇವರು ಗಣನೆಗೆ ತಗೊ ತಗೊಳ್ದೇ ಎಂಬತ್ತೇಳು ಬ ಎಂಬತ್ತೇಳು ಸರ್ವೆ ನಂಬರ್ನಲ್ಲಿ ಇಪ್ಪತ್ತಾರು ಕುಂಟೆ ಕಟ್ಟೆ ಕಬರ್ಸ್ಥಾನ ಅಂತ ಇದೆ. ಮಸೀದಿ ಮುಂದೆ, ಅಂಕನಹಳ್ಳಿ ಗ್ರಾಮದ ಮಸೀದಿ ಮುಂದೆ ಕಟ್ಟೆ ಕಬರ್ಸ್ಥಾನ ಅಂತ ಸರ್ವೆ ನಂಬರು ಎಂಬತ್ತೇಳರಲ್ಲಿ ಇದೆ. ಅದನ್ನು ಅಕ್ರಮವಾಗಿ ಅನ್ಯ ವ್ಯಕ್ತಿಗಳು ಸರ್ಕಾರಿ ಜಾಗವನ್ನು ಅಕ್ರಮವಾಗಿ ಕಾಂಪೌಂಡನ್ನು ಹಾಕೊಳ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದವರು ಇದನ್ನು ಎಚ್ಚರಿಕೆಯಾಗಿ ತಗೊಂಡು ಅಲ್ಲಿ ಜಾನುವಾರುಗಳಿಗೆ, ಜನ ಜನಗಳಿಗೆ ಹಿಂದೆ ನಮಗೆ ಕಟ್ಟೆ ಹೆಂಗಿತ್ತೋ ಅದೇ ರೀತಿ ಬಂದು ಕಟ್ಟೆಯನ್ನು ನಮಗೆ ತೆಗಿಸ್ಕೊಡ್ಬೇಕು, ಅದರಲ್ಲಿ ನೀರು ತುಂಬಿಸ್ಕೊಡ್ಬೇಕು.
ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ T S Siddaraju, Shankaregowda, T R Basavaraju, T R Suresh, Ramesh, T K Shiva, T V Mahesh, T V Harsha, Ganesh Mahadeva ಸೇರಿದಂತೆ ಹಲವಾರು ರೈತ ಮುಖಂಡರು ಇದ್ದರು.